ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇವತ್ತು ಕುಣಿಗಲ್ ಭಾಗದಲ್ಲಿದ್ದೀವಿ. ಚಾಮುಂಡೇಶ್ವರಿ ದೇವಾಲಯ, ಬಾಳೆಗೌಡನಪಾಳ್ಯ, ಕುಣಿಗಲ್. ನಮ್ಮ ಸ್ನೇಹಿತರು ವಸಂತ ಅವ್ರ ಮುಖಾಂತರ ನಾವು ಈ ದಿವ್ಯಕ್ಷೇತ್ರಕ್ಕೆ ಬಂದ್ವಿ. ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಧಾರ್ಮಿಕ ದತ್ತಿ ಮಾಡದಿರೋ ಕೆಲಸನೆಲ್ಲ ನಮ್ಮ ಧಾರ್ಮಿಕ ವಿಭಾಗ ಮಾಡ್ತಾ ಇದೆ. ಇದು ಇವತ್ತಿನ ವಿಶೇಷ ಅಮಾವಾಸ್ಯೆ 24ನೇ ತಾರೀಕು ವಿಶೇಷವಾಗಿ ಒಂದು ಅಮ್ಮನವರ ದಿವ್ಯ ದರ್ಶನ ನೇರವಾಗಿ ನಾಡಿನ ಜನತೆಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಮಠಮಾನ್ಯ ಇರ್ಬೋದು, ನಮ್ಮ ದೇವಸ್ಥಾನಗಳಿರ್ಬೋದು, ಪ್ರತಿಯೊಂದು ದೇವಾಲಯಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ವಿಶೇಷತೆ ಒಂದು ಕಾರ್ಯಕ್ರಮನ ಹಮ್ಮಿಕೊಂತ ಬರ್ತಾ ಇದ್ದೀವಿ. ಇದರಲ್ಲಿ ಹೆಚ್ಚಿನ ಆಗಿ ಇಲ್ಲಿನ ಅಧ್ಯಕ್ಷರು ಮತ್ತು ಪ್ರಧಾನ ಅರ್ಚಕರು ಮುಖಾಂತರ ಇಲ್ಲಿನ ಮಾಹಿತಿನ ತಿಳಿಸೋಂಥ ಒಂದು ಕೆಲಸ ಈ ದಿನ.
ಅಂತ ನನ್ನ ಹೆಸರು. ಇದು ದೇವಸ್ಥಾನ ಶುರು ಮಾಡಿ ಒಂದು 8 ತಿಂಗಳಾಯಿತು. ಓಪನ್ ಆಗಿ ಒಂದು ವಾರ ಆಗಿದೆ. ಆಯ್ತಾ ಇದೆ, ಬಂದು ಕೇಳ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಈಗಿನ್ನು ಹೊಸ್ತಲ್ವಾ, ಅಮಾವಾಸ್ಯೆ ಪೌರ್ಣಮಿಲಿ ಹೋಮ ಪೂಜೆ ಇರುತ್ತೆ.
ಈಗ ಈ ಅಮ್ಮನವರ ಒಂದು ಮಹಾಕಾಳಿ ಇದ್ರದ್ದು, ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ನೋಡೋದಂಗೆ ಈಗ 18 ವರ್ಷ ಸುಮಾರು ಒಂದು ಒಡನಾಟ 31 ಜಿಲ್ಲೆಯಲ್ಲೂ ಎಡೆಕಾಳಿ ದೇವಸ್ಥಾನ ಇದ್ದಿದ್ದು ವಿಶೇಷವಾಗಿ. ಅದರಲ್ಲೂ ಅಂತಾರಾಷ್ಟ್ರೀಯ ಮಟ್ಟದ್ದು ಮಹಿಳಾ ಅಘೋರಿಗಳಿರ್ಬೋದು, ಪ್ರತಿಯೊಂದು ಇದ್ರದ್ದು ಅಂತಾರಾಷ್ಟ್ರೀಯ ಮಟ್ಟದ ಅಘೋರಿಗಳದ್ದೇ ಒಂದು ಹೋಮ ಆಗ್ತದೆ ಮಂಗಳೂರು ಭಾಗದಲ್ಲಿ, ಕಾಲಭೈರವ ಒಂದು ದಿವ್ಯಕ್ಷೇತ್ರದಲ್ಲಿ. ಅಲ್ಲಿ ಪಬ್ಲಿಕ್ ಅಲೋಡ್ ಇರೋಲ್ಲ. ಈ ಥರ ಒಂದು ವಿಶೇಷವಾಗಿ ನಡೀತದೆ. ಅದು ಬಿಟ್ಟರೆ ನೆಕ್ಸ್ಟು ಯೋಗಿ ಆದಿತ್ಯನಾಥ್ ಅವರೇ ಚಂದ್ರಗುತ್ತಿಲಿ ಒಂದು ಆಶ್ರಮ ಮಾಡಿದ್ದಾರೆ. ಅದು ಹೆಲಿಪ್ಯಾಡ್ ಎಲ್ಲ ಮಾಡಿ ಇದು ಈ ಒಂದು ಕಾಳಿ ಅಮ್ಮನವರ ಪ್ರತಿಷ್ಠಾಪನೆ ಅಂದಾಗ ಇದಕ್ಕೆ ಆದಂಥ ಕೆಲವು ಕಟ್ಟು ನಿಯಮಗಳಿರ್ತದೆ, ಒಂದು ಪದ್ಧತಿ ಇರ್ತದೆ. ಈಗ ಜನಕ್ಕೆ ನೀವು ತಿಳಿಸೋ ಅಂಥದ್ದು, ಈಗ ನಮ್ಗೇನಂದರೆ ನಮ್ಮ ಮೂಲತಃ ನಮ್ಮ ಊರ ಕಡೆನೇ ಅಮ್ಮವರ ಒಂದು ದಿವ್ಯಕ್ಷೇತ್ರ ಆಗಿರೋದ್ರಿಂದ ನಮಗೂ ಒಂಥರ ಖುಷಿ. ನಾಡಿನ ನಮ್ಮ ಪ್ರತಿಯೊಂದು ಜಿಲ್ಲೆಗೂ ಈ ಕ್ಷೇತ್ರದ ಒಂದು ಲೈವ್ ಎಲ್ಲ ಕಡೆನೂ ನಾವು ತೋರಿಸ್ಕೊಂಬರ್ತಾ ಇದ್ವಿ. ನಮ್ಮೂರ್ದು ನಮ್ಮ ಕಡೆದು ಇದೇ ಪ್ರಥಮ ಲೈವ್. ಅದಕ್ಕೆ ಈಗ ಸರಿ, ಈ ಅಮ್ಮನವರು ಇಲ್ಲಿ ಏನೇನು ಸಿದ್ಧಿಗೆ ಈಗ ಬರೋಂಥ ಭಕ್ತಾದಿಗಳಿಗೆ ಏನು ಅನುಕೂಲತೆ ಅಮ್ಮ, ಏನು ಇಲ್ಲಿಂದ ಉಪಯೋಗ ಇದೆ?
ಹೇಳಿ.
ಇಲ್ಲಿ ಬರೋವಂಥವ್ರಿಗೆ ಮಕ್ಳಿಲ್ದಿದ್ದವ್ರಿಗೆ ಮಕ್ಕಳಾಗಿದೆ, ಮದುವೆ ಆಗ್ದಲೇ ಇರೋವಂಥವ್ರಿಗೆ ಮದುವೆ ಆಗಿದೆ. ಮತ್ತು ಈಗ ಭೂಮಿ ವಿಚಾರಕ್ಕೆ ವಾಮಾಚಾರಗಳು ನಡೆದಿರೋದ್ರಲ್ಲಿ ಅದರಲ್ಲೆಲ್ಲ ತಾಯಿ ಯಶಸ್ಸು ಕೊಟ್ಟಿದ್ದಾಳೆ. ಕಷ್ಟ ಅಂತ ಬಂದವ್ರಿಗೆ ತಾಯಿ ಕೈ ಹಿಡಿತಾಳೆ. ನಂಬಿ ಬರ್ಬೋದು. ಮತ್ತು ಈಗ ಶತ್ರುಗಳ ಕಾಟ ಇರ್ಬೋದು, ಮತ್ತು ಈಗ ಆಗುವಂಥ ಕೆಲಸ ಕಾರ್ಯಗಳಲ್ಲಿ ಹಣಕಾಸಲ್ಲಿ ಅಡೆತಡೆ ಆಗ್ಬೋದು, ಕೆಲಸ ಕಾರ್ಯದಲ್ಲಿ ತೊಂದರೆ ಆಗಿರ್ಬೋದು, ಅದನ್ನೆಲ್ಲ ಬಗೆಹರಿಸಿದ್ದಾಳೆ ಅಮ್ಮ. ಮತ್ತು ಮೇಯ್ನ್ ಆರೋಗ್ಯ ಸಮಸ್ಯೆನೇ ಜಾಸ್ತಿ ಜನಗಳಿಗೆ ಬರುವಂಥದ್ದು. ಈ ಒಂದು ಮುನಿ ವಿಚಾರ ಆಗಿರ್ಬೋದು, ಮತ್ತು ಒಂದು ಗಾಳಿ ಪೀಡೆ ಈ ಥರ ಎಲ್ಲ ಇರುತ್ತಲ್ವ, ಈ ಸಮಸ್ಯೆಗಳನ್ನೆಲ್ಲ ತಾಯಿ ಭದ್ರಕಾಳಿ ಒಡೆದಿದ್ದಾಳೆ.
ವಿಶೇಷವಾಗಿ ಈಗ ವಾಮಾಚಾರ ಇದೆಲ್ಲ ಹೇಳಿದ್ರಿ ನೀವು, ಅದಕ್ಕೆ ಪತಂಗಿರಿ ಹೋಮ ಏನಾದ್ರು ಹಮ್ಕೊಂತ ಇದ್ದೀರಾ?
ಅಮಾವಾಸ್ಯೆ ಪೌರ್ಣಮಿ ಒಳಗೆ ಇಲ್ಲಿ ಅಘೋರಿಗಳೇ ಬಂದು ಅಷ್ಟಭೈರವ ಹೋಮ ಮಾಡ್ತಾರೆ. ಅಷ್ಟಭೈರವ ಹೋಮ, ಕಾಳಿಗೆ ರಣಕಾಳಿ ಹೋಮ ಅಂತ ಮಾಡ್ತಾರೆ.
ಅಗೋರಿನೇ ಬರ್ತಾರೆ ಅಮಾವಾಸ್ಯೆ ಪೌರ್ಣಮಿ.
ಹ್ಮ್ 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 ಹ್ಮ್.
ವಿಶೇಷವಾಗಿ ಕಾಳರಾತ್ರಿ ಹೋಮ ಅಂತ ಮಾಡ್ತಾರೆ. ಅದರಲ್ಲಿ ಬಂದು ಭಾಗವಹಿಸಿದಂಥವ್ರಿಗೆ ಅವ್ರಿಗೇನಾರ ವಾಮಾಚಾರ ಆಗಿದ್ದರೆ ಇದಾಗಿದ್ದರೆ ಬಗೆಹರಿಯುತ್ತೆ.
ಸರಿ, ಈಗ ಇದು ವಿಶೇಷವಾಗಿ ಅಘೋರಿ ಇದ್ರದ್ದು ಹೋಮ ಇದೆಲ್ಲ ಮಾಡ್ತೀರಲ್ಲ, ಬೆಳಗ್ಗೆ ಟೈಮ್ ಮಾಡ್ತೀರಾ ಸಂಜೆ?
ಹೌದು,
ಸಂಜೆ.
ಸಂಜೆ ಟೈಮ್ ಇರುತ್ತೆ. ಸಂಜೆ ಟೈಮ್
ಸಂಜೆ ಅಂದರೆ ಎಷ್ಟು ಗಂಟೆಗೆ ಒಂದು ಮಾಹಿತಿ ಕೊಡೋಕ್ಕೋಸ್ಕರ
ಸಂಜೆ ಒಂದು 6, 6:30ಗೆ ಶುರುವಾಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಸರ್, ತಮ್ಮ ಹೆಸರು?
ವೆಂಕಟೇಶ್ ಅಂತ.
ಇಲ್ಲಿಗೆ ಪ್ರಧಾನ ಅರ್ಚಕರಿದ್ದೀರಿ ತಾವು
ಹಾಂ,
ಹೌದು ಮೇಡಮ್.
ಅಲ್ವಾ? ತಮ್ಮ ಒಂದೆರಡು ಮಾಹಿತಿ ಕೊಡಿ ಬಗ್ಗೆ.
ಇದರಲ್ಲಿ ಇದು ಚಾಮುಂಡೇಶ್ವರಿ ಚೌಡೇಶ್ವರಿ ದೇವಸ್ಥಾನ ಅಂತ ಇಲ್ಲಿ ಬಾಳೆಗೌಡನಪಾಳ್ಯದಲ್ಲಿ ಮಾಡಿದ್ದೀವಿ. ಇದು ಫಸ್ಟು ನಾವು ಮನೇಲೇ ಪೂಜೆ ಮಾಡ್ತಿದ್ವಿ ಹೌಸಿಂಗ್ ಬೋರ್ಡಲ್ಲಿ. ಈಗೆಲ್ಲ ಭಕ್ತಾದಿಗಳ ಕಡೆಯಿಂದ ಇಲ್ಲಿ ಒಂದು ದೇವಸ್ಥಾನ ಇದು ಮಾಡಿಬಿಟ್ಟು ಮಾಡಿ ಭಕ್ತಾದಿಗಳ ಕಡೆಯಿಂದ ಒಂದು ದೇವಸ್ಥಾನ ಮಾಡಿಬಿಟ್ಟು ನಿರ್ಮಾಣ ಮಾಡಿದ್ದೀವಿ. ಈಗ ಓಪನ್ ಆಗಿ ಒಂದು 8 ದಿವಸ ಆಗುತ್ತೆ. ಇಲ್ಲಿ ಪೂಜೆ ಮಾಡಿಕೊಂಡು ಬರೋ ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀವಿ.
ಇಲ್ಲಿನ ಒಂದು ವಿಶೇಷವಾಗಿ ಈಗ ಒಂದು ನೋಡಿ, ಈ ದಿವ್ಯಕ್ಷೇತ್ರ ಈಗ ನಾವು ಲಾಸ್ಟ್ ಟೈಮ್ ಅವ್ರ ಕಡೆಯಿಂದನೂ ಇರ್ಬೋದು, ನಮ್ಮ ದೇವಸ್ಥಾನಗಳು ಬೆಳೀಬೇಕು, ಒಂದು ಹಿಂದೂ ಸಂಪ್ರದಾಯ ಬೆಳೀಬೇಕು, ಮತ್ತು ಗುರು ಹಿರಿಯರು ಅನ್ನೋದು, ಹಿರೀಕರು ಅನ್ನೋದು ಈಗಿನ ಮಕ್ಕಳುಗಳಿಗೆ ಆ ಸಂಪ್ರದಾಯ ಕಲ್ಚರ್ ಬೆಳೆಸೋ ಅಂತ ಒಂದು ಒಡನಾಟ ನಾವೆಲ್ಲ ಜೊತೆಗೂಡಿ ಸೇರಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಈ ದೇವಸ್ಥಾನನ ಪೂರ್ಣ ಪ್ರಮಾಣವಾಗಿ ನಾಡಿನ ಜನತೆಗೆ ತೋರಿಸಿ, ಇಲ್ಲಿ ನಿಮ್ದೇನೇ ಸಕಲ ದೋಷ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರು ನಿವಾರಣೆ ಆಗಂಥ ಒಂದು ಮಹಾಕಾಳಿ ಅಮ್ಮನವರ ದಿವ್ಯಕ್ಷೇತ್ರ ಮುಂದೆ ಹೋಗ್ತಾ ಹೋಗ್ತಾ ಅದ್ರದ್ದು ಅವ್ರ ಕಾಂಟ್ಯಾಕ್ಟ್ ನಂಬರು ಇದೆಲ್ಲ ಲೈವ್ ಮುಖಾಂತರ ಕೊಡ್ತೀನಿ ನಾನು. ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಈ ದಿನದ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ನಮ್ಮನ್ನ ಬರಮಾಡಿಕೊಂಡು ತುಂಬ ಆತ್ಮೀಯತೆಯಾಗಿ ತುಂಬ ಒಳ್ಳೆಯ ಉಪಯುಕ್ತ ಮಾಹಿತಿ ಕೊಟ್ಟರು. ನನಗೆ ಹೊಸ ಪರಿಚಯ.
ನರಸಿಂಹನ್
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಸಿರಿ ಸಂಪತ್ತು ಕೊಡಲಿ ಅಂತ ದೇವಸ್ಥಾನದ ಮುಖಾಂತರ ಮತ್ತು ನಮ್ಮ ಸಂಘಟನೆ ವಿಭಾಗದ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳು. ಈಗ ವಿಶೇಷವಾಗಿ ಇಲ್ಲಿ ಒಂದು ಅಮ್ಮನ ಪ್ರತಿಷ್ಠಾಪನೆ ಮಾಡಿದರೆ ಆ ಮೂರ್ತಿ ನಿಜವಾಗ್ಲೂ ನೋಡೋಕೆ ಎದ್ದು ಬರ್ತಾರ ರೀತಿ ಇದೆ. ಆ ಕೆತ್ತನೆ ಮಾಡಿದವ್ರಿಗೆ ಒಂದು ನಾವು ತುಂಬ ಹೃದಯ ಸಂದೇಶ ಹೇಳಲೇಬೇಕು. ಮತ್ತು ಈಗ ಇಲ್ಲಿನ ವಿಶೇಷತೆ, ಈಗ ಈ ಅಮ್ಮನವರು
ಆಯಿತು. ಈಗ ಹೆಚ್ಚಿನ ಜನ ಬಂದು ಹೆಚ್ಚಿನ ಭಕ್ತಾದಿಗಳು ಬರ್ತಾ ಇರೋದ್ರಿಂದ ಅವರ ಅಪೇಕ್ಷೆಯಿಂದ ನಾವು ದೇವಸ್ಥಾನ ಮಾಡಿರುವಂಥದ್ದು. ತಾಯಿ ಚೌಡೇಶ್ವರಿ ಶಿಲೆ ಪ್ರತಿಷ್ಠಾಪನೆ ಆಗಿದೆ. ಮುಂದೆ ಚಾಮುಂಡೇಶ್ವರಿ ಇದೆ. ಮುಂದೆ ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ಇದೆ.
ಚಾಮುಂಡೇಶ್ವರಿ ವಿಗ್ರಹ ಪ್ರತಿಷ್ಠೆ ಆಯಿತು.
ಪ್ರತಿನಿತ್ಯ ಅಭಿಷೇಕ ಆಗುತ್ತೆ ಅಮ್ಮಂದು, ಪೂಜೆಗಳು ನಡೀತವೆ. ಇಲ್ಲಿ ಮರೆ ನೀರು ಇಂಥವೆಲ್ಲ ಇರುತ್ತೆ. ವಿಶೇಷವಾದ ಅಮಾವಾಸ್ಯೆ ಪೌರ್ಣಮಿ ಒಳಗೆ ಪೂಜೆ ಮಾಡ್ತೀವಿ. ಆಮೇಲೆ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷವಾದ ಅಲಂಕಾರ ಪೂಜೆ ಇರುತ್ತೆ. ಭಕ್ತಾದಿಗಳು ತಾಯಿನ ನಂಬಿ ಬರಬೇಕು ಅಷ್ಟೇ. ನಂಬಿ ಬಂದರೆ ಅವ್ರದ್ದು ಏನೇ ಕಷ್ಟ ಇದ್ರೂ ತಾಯಿ ಬಗೆಹರಿಸ್ತಾಳೆ.
ಇದು ಮೂಲ ವಿಗ್ರಹ ಇದಿದೆಯಾ ಹಿಂದೆ ಹೊಸ?
ಎರಡು ಮೂಲ ವಿಗ್ರಹನೇ, ಎರಡು ಮೂಲನೇ.
ಅದು ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿರೋ ಚೌಡೇಶ್ವರಿ ಅಮ್ಮನವರು.
ನಾನು ಮಾಡಿರೋದು ಚಾಮುಂಡೇಶ್ವರಿ, ಚೌಡೇಶ್ವರಿ, ಚಾಮುಂಡೇಶ್ವರಿ.
ಎರಡು ಹೊಸ ಪ್ರತಿಷ್ಠಾಪನೆ ಮಾಡಿರೋದು.
ಇದು ಚಾಮುಂಡೇಶ್ವರಿ, ಅದು ಚೌಡೇಶ್ವರಿ.
ಹಾಂ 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 ವಿಶೇಷವಾಗಿ ದೊಡ್ಡ ವಿಗ್ರಹ ಕಾಣ್ತಾ ಇರೋದು ಚೌಡೇಶ್ವರಿ ಇದೆ.
ಹ್ಞೂ
ಒಂದು ಚಿಕ್ಕದಾಗಿರೋಂಥ ಚಾಮುಂಡೇಶ್ವರಿ ಅಮ್ಮನವರ ಒಂದು ಇದು.
ಚಾಮುಂಡೇಶ್ವರಿ.
ಇಲ್ಲಿ ಬರವಣಿಗೆ ಮುಖಾಂತರನು ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಒಂದು ಇದ್ರೂ ಬರವಣಿಗೆ ಮುಖಾಂತರ ತೋರಿಸೋ ಅಂಥ ಒಂದು ದಿವ್ಯಕ್ಷೇತ್ರ.
ಹ್ಞೂ
ಇಲ್ಲಿಗೆ ಒಂದು ನೇರವಾಗಿ ಭೇಟಿ ಕೊಡ್ಬೋದು. ಮತ್ತು ವಿಶೇಷ ದಿನಗಳಲ್ಲಿ ವಿಶೇಷ ಕಾರ್ಯಕ್ರಮ ಇರ್ತದೆ.
ಸೋಮವಾರ ಒಂದು ದಿವಸ ರಜಾ ಹೇಳಮ್ಮ.
ಇರುತ್ತೆ.
ಸೋಮವಾರ ಬಿಟ್ಟರೆ ಇನ್ನು ಮಿಕ್ಕಿದ ದಿನ ಎಲ್ಲ ಓಪನ್ ಇರ್ತದೆ. ಟೈಮಿಂಗು ಏನಿರ್ತದೆ ಅಮ್ಮ?
ಬೆಳಗ್ಗೆ.
10:30ರಿಂದ ಸಂಜೆ 4 ಗಂಟೆ.
ಬೆಳಗ್ಗೆ 10:30ರಿಂದ ಸಂಜೆ 4 ಗಂಟೆ ಗಂಟ ಇರ್ತದೆ. ನೀವು ಬಂದು ಇಲ್ಲಿ ಒಂದು ದಿವ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಕಲ ಇಷ್ಟಾರ್ಥ ಸಿದ್ಧಿ ಮಾಡ್ಕೋಬೇಕು ಅಂತ ಕೇಳ್ಕೊತಾ ನಿಮ್ಮ ಪ್ರೀತಿಯ ಶ್ರೀವಾರ್ಯ. ನಮಸ್ಕಾರ.